ನಾವಿವತ್ತು ಕಾರ್ಕಳ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಅಜಿತ್ ಹೆಗ್ಡೆ ಅವರೊಂದಿಗೆ ಇದ್ದೇನೆ. ಕಾರ್ಕಳ ಗ್ಯಾರಂಟಿ ಸಮಿತಿ, ಸರ್ಕಾರ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದೆ, ಈ 5 ಗ್ಯಾರಂಟಿಗಳನ್ನ ಜನರಿಗೆ ಸಮರ್ಪಕವಾಗಿ ತಲುಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ತಾಲೂಕು ತಾಲೂಕಿನಲ್ಲಿ ಅನುಷ್ಠಾನ ಸಮಿತಿಯನ್ನ ಸ್ಥಾಪನೆ ಮಾಡಿದೆ. ಕಾರ್ಕಳ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಅಜಿತ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಅಜಿತ್ ಹೆಗ್ಡೆ ಅವರೇ, ಮೊದಲನೇದಾಗಿ ಅಭಿನಂದನೆಗಳು ನಿಮಗೆ. ಸೊ ಈ ನಿಮ್ಮ ಕಾರ್ಯಾಲಯ ಇವತ್ತು ಕಾರ್ಕಳ ತಾಲೂಕು ಪಂಚಾಯತಿಯಲ್ಲಿ ಓಪನ್ ಆಗಿದೆ. ಈ ಕಾರ್ಯಾಲಯದಲ್ಲಿ ಏನೆಲ್ಲ ಕೆಲಸಗಳಾಗ್ಲಿಕ್ಕಿದೆ ಅಂತ, ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನದಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ನೀವು ಏನು ಎಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತೀರಿ ಅಂತ?
ನೋಡಿ, ಮೊದಲನೇದಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಈ ಪಂಚ ಗ್ಯಾರಂಟಿ. ಅವರೇನು ಚುನಾವಣೆ ಪೂರ್ವದಲ್ಲಿ ಘೋಷಣೆಯನ್ನು ಮಾಡಿದರು, ಅದನ್ನು ಈಗ ಇವಾಗ ನೀಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಪ್ರತಿ ತಾಲೂಕಿನಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ನೇಮಕ ಮಾಡಿ ಅನುಷ್ಠಾನ ಸಮಿತಿ ಅಂತ ಮಾಡಿದ್ದಾರೆ. ಕಾರಣ ಇಷ್ಟೇ, ಅವರು ನೀಡಿದಂಥ ಯೋಜನೆಗಳು ಜನರಿಗೆ ಮುಟ್ಟುವಂಥ ಕೆಲಸ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತು ಅನುಷ್ಠಾನದ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಸೇರಿ ಅದು ಜನರಿಗೆ ಮುಟ್ಟುವಂಥ ಕೆಲಸ ಆಗಬೇಕು. ಇದರಲ್ಲಿ ಕೆಲವೊಂದು ಗೃಹಲಕ್ಷ್ಮಿ ಇರ್ಬೋದು, ಕೆಲವೊಂದು ಯೋಜನೆಗಳಲ್ಲಿ ಜನರಿಗೆ ಒಂದು ಅವರು ಅರ್ಹ ಫಲಾನುಭವಿಗಳಿಗೆ ಕೆಲವರಿಗೆ ಸಿಗ್ತಾ ಇದೆ. ಅದರಲ್ಲಿ ಕೆಲವರದ್ದು ಒಂದೊಂದು ಈಗ ಮಿಸ್ಟೇಕ್ಸ್ಗಳು ಇವೆ, ಟ್ಯಾಕ್ಸ್ ಪೇಯರು ಬೇರೆ ಬೇರೆ ಕಾರಣದಿಂದ. ಅದನ್ನು ಸರಿಯಾಗಿ ಮಾಹಿತಿಯನ್ನು ಸಂಗ್ರಹಿಸಿ ಅದಕ್ಕೆ ಏನೆಲ್ಲ ಕಾನೂನಿನ ಮುಖಾಂತರ ಆಗಬೇಕು ಅನ್ನುವಂಥ ಅಧಿಕಾರಿಗಳ ಮುಖಾಂತರ ಆ ನಿಟ್ಟಿನಲ್ಲಿ ಅಂಥ ಸಮಸ್ಯೆಗಳು, ಬೇರೆ ಗೃಹಜ್ಯೋತಿ, ಯುವ ನಿಧಿ, ಶಕ್ತಿ, ಅನ್ನಭಾಗ್ಯ, ಈ 5 ಗ್ಯಾರಂಟಿಗಳ ಬಗ್ಗೆ ಪ್ರತಿ ಗ್ರಾಮದಲ್ಲೂ ನಾವು ಎಷ್ಟು ಫಲಾನುಭವಿಗಳಿದ್ದಾರೆ ಮತ್ತು ಎಷ್ಟು ಇನ್ನು ಫಲಾನುಭವಿಗಳು ಅರ್ಜಿ ಸಲ್ಲಿಸಿಲ್ಲ ಎಲ್ಲವನ್ನು ಪರಿಶೀಲನೆ ಮಾಡಿ ಸಲ್ಲಿಸಿದಂಥ ಅರ್ಹ ಫಲಾನುಭವಿಗಳಿಗೆ ಸಿಗುವಂಥ ಕೆಲಸವನ್ನು ನಾವು ಮತ್ತು ಅಧಿಕಾರಿಗಳು ಮಾಡ್ತೇವೆ ಅನ್ನುವಂಥ ಈ ನಿಟ್ಟಿನಲ್ಲಿ ಈ ಕಚೇರಿಯಲ್ಲಿ ನಾವು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನವರೆಗೆ ನಾವು ಇಲ್ಲಿ ಇರ್ತೇವೆ. ಯಾರು ನಮ್ಮ ಗ್ರಾಮೀಣ ಮಟ್ಟದ ಪ್ರದೇಶದಲ್ಲಿ ಜನರು ಇದರ ಸವಲತ್ತುಗಳಿಗೆ ಏನಾದರೂ ತೊಂದರೆ ಆದಲ್ಲಿ ನಾವು ಅದಕ್ಕೆ ಸರಿಯಾಗಿ ಸ್ಪಂದಿಸಿ, ಅಧಿಕಾರಿಗಳು ಇಲ್ಲಿ ಇರ್ತಾರೆ, ಸ್ಪಂದಿಸಿ ಅವರಿಗೆ ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೇವೆ ಮತ್ತು ಅದರ ಸಿಗುವ ಹಾಗೆ ಮಾಡ್ತೇವೆ.
ಈ ಗೃಹ ಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಒಂದಷ್ಟು ಲೋಪದೋಷಗಳು ಇದ್ದಾವೆ ಅನ್ನುವಂತಹ ಅಥವಾ ತಾಂತ್ರಿಕ ಕಾರಣಗಳಿಂದ ಕೆಲವರಿಗೆ ಸಿಗ್ಲಿಕ್ಕೆ ಡಿಲೇ ಆಗ್ತಾ ಇದೆ ಅನ್ನುವಂತಹ ಮಾತುಗಳಿದೆ. ಇದಕ್ಕೆ ಪರಿಹಾರವಾಗಿ ನಿಮ್ಮ ಮೂಲಕ ಏನು ನಿರೀಕ್ಷೆ ಮಾಡಬಹುದು?
ಇದು ಕೆಲವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಫಲಾನುಭವಿಗಳ ಈಗ ಟ್ಯಾಕ್ಸ್ ಪೇಯರ್ ಅಂತ ಹೇಳಿದರೆ ಅವರು ಯಾವುದಾದ್ರೂ ಮನೆ ಇಲ್ದಿದ್ರೆ ಏನಾದರೂ ಲೋನ್ ಮಾಡಿದಾಗ, ಲೋನ್ ಮಾಡಿ ಮನೆ ಕಟ್ಟಿದಾಗ ಅಲ್ಲಿ ಬ್ಯಾಂಕಿನವರು income tax return file ಕೇಳ್ತಾರೆ. ಆ ಸಂದರ್ಭದಲ್ಲಿ ಇವರು ಒಂದು ರಿಟರ್ನ್ ಫೈಲನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಟ್ಯಾಕ್ಸ್ ಪೇಯರ್ ಅಂತ ಹೇಳಿ ಬರ್ತಾ ಇದೆ. ಅದರ ಬಗ್ಗೆ ಈಗ ಮೊದಲನೇದಾಗಿ ಇವತ್ತು ಉದ್ಘಾಟನೆ ಆಗಿದೆ. ನಾವು ಪ್ರತಿ ತಿಂಗಳಿಗೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಸಭೆ ಮಾಡುವವರಿದ್ದೇವೆ. ಸಭೆ ಮಾಡಿ ಸಮಗ್ರವಾಗಿ ಮಾಹಿತಿಯನ್ನು ತಗೊಂಡು ಅವರಿಗೆ ಅದರಲ್ಲಿ ಏನು ಲೋಪದೋಷಗಳಿವೆ ಅವನ್ನು ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಎಸ್, ಧನ್ಯವಾದಗಳು ಸರ್.
Thank you.
ಇದಿಷ್ಟು ಅಜಿತ್ ಹೆಗಡೆ ಅವರ ಮಾತುಗಳು.